ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನೀವೆಲ್ಲ ನಿಂಬೆಕಾಯಿ ಉಪ್ಪಿನಕಾಯಿ ಹಾಕಿ ನೋಡಿರ್ತೀರ. ಈ ಥರ ಉಪ್ಪಿನಕಾಯಿ ಹಾಕಿಲ್ಲ ಅಂದರೆ ಈ ವಿಡಿಯೋನ ಪೂರ್ತಿ ನೋಡಿ. ಇವು ನಾವು ಕಂಚಿಕಾಯಿ ಅಂತ ಕರಿತೀವಿ. ಇದು ಮೋಸಂಬಿ ಅಲ್ಲ, ಕಂಚಿಕಾಯಿ ಅಂತ ಬರ್ತಾವೆ. ಅವನ್ನ ಉಪ್ಪಿನಕಾಯಿ ಹಾಕ್ತೀವಿ. ನಿಂಬೆಕಾಯಿ ಉಪ್ಪಿನಕಾಯಿ ಹಾಕು ಹಾಕೋಕ್ಕಿಂತ ಮೊದಲು ಅಂದರೆ ಅದಕ್ಕಿಂತ ಇದು ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಕಹಿ ಜಾಸ್ತಿ ಇರಲ್ಲ, ತಿನ್ನೋಕ್ಕೂ ರುಚಿ ಬರುತ್ತೆ ಉಪ್ಪಿನಕಾಯಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೀವು ನಿಂಬೆಕಾಯಿಕಿನ ಈ ಕಂಚಿಕಾಯಿ ಅಂತ ಸಿಗ್ತಾವೆ, ಮಾರ್ಕೆಟ್ ಒಳಗೂ ಸಿಗ್ತಾವೆ. ನೀವಿನ್ನು ತೊಗೊಂಡು ಹಾಕ್ರಿ. ಉಪ್ಪಿನಕಾಯಿ ಭಾಳ ಭಾಳ ಅಂದ್ರೆ ಭಾಳ ರುಚಿಕರವಾಗಿರುತ್ತೆ. ಅನ್ನದ ಜೊತೆ ಎಲ್ಲದ ಜೊತೆನೂ ತಿನ್ನೋಕೆ ಕಹಿ ಅನಿಸೋದಿಲ್ಲ. ಇದು ಹೇಗೆ ಹಾಕೋದಂತಂದ್ರೆ, ಇವನು ಸಹ ನಿಂಬೆಕಾಯಿ ಹೇಗೆ ಎರು ನಾವು ಕಟ್ ಮಾಡ್ಕೋತೀವೋ ಆ ಥರ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಎರಡು ಬರೀ ಎರಡು ಕಂಚಿಕಾಯಿಗೆ ಇಷ್ಟು ಕೊಂಡ ಆಗ್ಯಾವು. ನಿಂಬೆಕಾಯಿ ಅಂದ್ರೆ ಒಂದು ಮೂವತ್ತು ಅಥವಾ ಒಂದು ಇಪ್ಪತ್ತಾದರೂ ಬೇಕು. ಇವು ಎರಡರೊಳಗೆ ಎಷ್ಟು ಕೊಂಡ ಆಗ್ತಾವು. ಇದು ತಿನ್ನೋಕ್ಕೂ ರುಚಿ ಇರುತ್ತೆ. ಈ ಥರ ಕಟ್ ಮಾಡಿಟ್ಟು ನೀವು ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ ಸೈಜ್ ಮಾಡಿಕೊಡ್ರಿ, ಸಣ್ಣ ಸೈಜ್ ಬೇಕಾದ್ರೆ ಸಣ್ಣ ಸೈಜು ಮಾಡಿಕೊಡ್ರಿ, ನಡಿತೈತಿ. ಸೇಮ್ ನಿಂಬೆಕಾಯಿ ಆದ್ರೆ ಉಪ್ಪಿನಕಾಯಿ ಹಾಕೋದಿಲ್ಲೇ ನಿಂಬೆಕಾಯಿ ಹಾಕೋ ಥರ ಅಲ್ಲ, ಇದು ಹಾಕೋದು ಬೇರೆ. ಅದಕ್ಕೆ ವಿಡಿಯೋನ ಕೊನೆವರೆಗೆ ನೋಡಿ. ಈ ಥರ ಕಟ್ ಮಾಡಿಟ್ಕೊಂಡು ಇದಕ್ಕೆ ಒಂದು ಪಾತ್ರೆ ಒಳಗೆ ಉಪ್ಪು ಹಾಕಿ ಬಿಡಬೇಕು. ನೀವು ನೈಟ್ ಹಾಕಂಗಿತ್ತಂದ್ರೆ ಬೆಳಗ್ಗೆನೇ ಇದನ್ನು ಕಟ್ ಮಾಡಿ ಉಪ್ಪು ಹಾಕಿ ಇಡಬೇಕು. ನೀವು ಅಥವಾ ಬೆಳಗ್ಗೆ ಮಾಡ್ತೀನಿ ಅಂತಂದ್ರೆ ರಾತ್ರಿಯೇ ಕಟ್ ಮಾಡಿ ಉಪ್ಪು ಹಾಕಿ ಇಡಬೇಕು ಈ ಥರ ಒಂದು ಪಾತ್ರೆ ಒಳಗೆ. ಇಲ್ಲಿ ನಾನು ಒಂದು ಪಾತ್ರೆ ಒಳಗೆ ಅದೆಷ್ಟಿರುತ್ತೋ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ, ಅಂದ್ರೆ ನಾ ಎರಡು ಕಂಚಿಕಾಯಿಗೆ ಇಷ್ಟು ಬೆಲ್ಲ ತೊಗೊಂಡೀನಿ, ಅಥವಾ ಒಂದು ಎರಡು ಅಥವಾ ಎರಡು ಗ್ಲಾಸ್ ಆಗುತ್ತೆ ಅಷ್ಟು ಬೆಲ್ಲ ತೊಗೊಂಡೀನಿ. ಯಾಕಂದರೆ ಇದಕ್ಕೆ ಜಾಸ್ತಿ ಕಹಿ ಇರಲ್ಲಲ್ಲ, ಬೆಲ್ಲನೂ ಜಾಸ್ತಿ ಬೇಕಾಗೋದಿಲ್ಲ. ಇದಕ್ಕೆ ಒಲೆ ಮೇಲೆ ನೀರನ್ನು ಹಾಕದೆ ಪಾಕ ಬರೆಸ್ಕೋಬೇಕು. ನೋಡಿ, ಈ ಥರ ನೀರನ್ನು ಮುಟ್ಟು ನೀರನ್ನು ಸ್ವಲ್ಪ ಹಾಕದೆ ಪಾಕ ಬರೆಸ್ಕೋಬೇಕು. ಯಾಕಂದ್ರೆ ಉಪ್ಪಿನಕಾಯನ್ನು ಹಾಕಬೇಕಾದ್ರೆ ನಾವು ಕೈಲೇನೂ ಮುಟ್ಟಬಾರ್ದು ಮತ್ತು ನೀರನ್ನು ಬಳಸಬಾರ್ದು. ಇಲ್ಲಾಂದರೆ ಅದು ಏನಾಗುತ್ತೆ, ಕೆಟ್ಟು ಹೋಗ್ಬಿಡುತ್ತೆ.
ನೋಡಿ, ಈ ಥರ ಪಾಕ ಬರ್ಸ್ಕೋಬೇಕು. ನೀವೇನು ಮಾಡ್ತೀರಿ, ನಿಂಬೆಕಾಯಿ ಆದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ, ಹಾಗೆ ಕಟ್ ಮಾಡಿಟ್ಕೊಂಡು ಉಪ್ಪು ಮತ್ತು ಬೆಲ್ಲ ಮತ್ತು ಖಾರವನ್ನು ಕಲಸಿ ಎಣ್ಣೆ ಹಾಕಿ ಇಟ್ಬಿಡ್ತಾರೆ. ನಾ ಇಲ್ಲಿ ಇದಕ್ಕೆ ಎಣ್ಣೆ ಒಂದು ಸ್ವಲ್ಪ ಬಳಸ್ತಾ ಇಲ್ಲ. ಮತ್ತು ಬೆಲ್ಲ, ಉಪ್ಪು, ಖಾರ ಇದಿಷ್ಟೇ ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ಅಷ್ಟೇ ಬಳಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ನೈಟ ಉಪ್ಪು ಹಾಕಿ ಕಲಸಿಟ್ಟಿದ್ದೆ, ಅದೆಲ್ಲ ರಸವನ್ನು ಹಿಂಡಿ ತೆಗಿಬೇಕು. ಈಗ ಅದು ಏನು ಪಾಕ ಬಂದಿರುತ್ತೋ ಸ್ವಲ್ಪ ಕುದಿ ಬಂದ ತಕ್ಷಣ ಇವನ್ನ ನಿಂಬೆಕಾಯಿ ಹಾಕಿ ಕುದಿಸ್ಬೇಕು. ಇಲ್ಲಿ ಪಾಕ ನೋಡೋ ಅವಶ್ಯಕತೆ ಇಲ್ಲ. ನಾವೇನು ಅಂದ್ರೆ ಪಾಕ ಬಂದೈತೋ ಇಲ್ಲ ಅಂತ ಅದೇನು ನೋಡೋದು ಬೇಕಾಗಿಲ್ಲ. ಸ್ವಲ್ಪ ಬೆಲ್ಲ ಕರಗಿ ಸ್ವಲ್ಪ ಪಾಕ ಟೈಪ್ ಗಟ್ಟಿ ಹಾಕತ್ತಂದ್ರೆ ಆವಾಗಲೇ ಹಾಕ್ಬೇಕು. ಇದನ್ನು ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕು ಇದ್ರೊಳಗೆ. ಇದು ನಮ್ಗೆ ಯಾವಾಗ ಬಂದಿದೆ ಅಂತ ಗೊತ್ತಾಗುತ್ತಂದ್ರೆ ನಾವು ಇದು ಉಕ್ಕು ಬರುತ್ತೆ ನೋಡಿ, ಈ ಥರ ಕುದಿ ಬರುತ್ತೆ. ಈ ಥರ ಮ್ಯಾಲೆಲ್ಲ ಬುರುಗ ಬರ್ತಾಯಿದೆ ನೋಡಿರಿ. ನೋಡಿ, ಈ ಥರ ಚೆನ್ನಾಗಿ ಬುರುಗ ಬರಬೇಕು. ಕುದಿ ಹಿಡಿದು ಮೇಲೆ ಉಕ್ಕು ಬರಬೇಕದು. ಭಾಳ ಅಂದ್ರೆ ಭಾಳ ಚೆನ್ನಾಗಿರುತ್ತೆ. ಎಷ್ಟು ದಿನ ಇಟ್ಟರೂ ಇದೇನೂ ಆಗಲ್ಲ, ಒಂದು ವರ್ಷದ ತನಕ ಇಡೀ ಏನೂ ಕೆಡುವುದಿಲ್ಲ. ಅಂದರೆ ನೀರನ್ನು ಬಳಸಬಾರ್ದು ಮತ್ತು ನಾವು ಕೈಯಲ್ಲೂ ಮುಟ್ಟಬಾರ್ದು. ನೋಡಿ, ಈ ಥರ ಉಕ್ಕು ಬರಬೇಕು. ಆವಾಗ ನಾವು ಗ್ಯಾಸ್ ಆಫ್ ಮಾಡಬೇಕಾಗತ್ತೆ. ನೋಡಿ, ಚೆನ್ನಾಗಿ ಕುದಿಬೇಕು, ಒಂದು ಐದರಿಂದ ಹತ್ತು ನಿಮಿಷ ಕುದಿಬೇಕಿದು. ಹಾಂ ನೋಡಿ, ಭಾಳ ಅಂದ್ರೆ ಭಾಳ ಸರಳ ಉಪ್ಪಿನಕಾಯಿ ಹಾಕೋದು. ಒಬ್ಬೊಬ್ರು ಹಾಕಿದ್ರೇನು ಹುಳ ಬೀಳ್ತಾವೆ, ಕೆಡುತ್ತಾ ಅಂತೆಲ್ಲ ಇರುತ್ತೆ. ಅದಕ್ಕೇನು ಸಂಬಂಧ ಇಲ್ಲ, ಯಾರು ಬೇಕಾದರೂ ಹಾಕ್ಬೋದು ಇದನ್ನು, ಏನೂ ಆಗೋದಿಲ್ಲ. ನೀವು ಒಂದು ವರ್ಷದವರೆಗೂ ಇಡ್ರಿ, ಕಹಿನೂ ಇರಲ್ಲ, ಅಷ್ಟು ಸಿಹಿ ಆಗ್ತಾವೆ, ಅಷ್ಟು ರುಚಿ ಬರ್ತಾವೆ ಉಪ್ಪಿನಕಾಯಿ. ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸ್ವಲ್ಪ ಉಕ್ಕು ಬಂದಮೇಲೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಇದನ್ನು ಕೆಳಗಿಳಿಸಿ ಇದಕ್ಕೆ ಎರಡು ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ. ನಾವು ಆಲ್ರೆಡಿ ಉಪ್ಪು ಹಾಕಿ ಇಟ್ಟೋದ್ರಿಂದ ಸ್ವಲ್ಪ ಉಪ್ಪು ಹಾಕಬೇಕಷ್ಟೆ. ಇಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿ, ನಾವು ಹಿಂದಿನ ದಿನವೇ ಉಪ್ಪು ಹಾಕಿಟ್ಟಿರ್ತೀವಿ, ಎರಡು ಚಮಚದಷ್ಟು ಉಪ್ಪು ಹಾಕಿರ್ತೀವಿ. ನಾವು ಖಾರ ಎರಡು ಚಮಚ ಹಾಕಿದ್ವಲ್ಲ, ಎರಡು ಚಮಚ ಉಪ್ಪು ಹಾಕಿದರೂ ನಡೀತೆ. ನೋಡಿ, ಚೆನ್ನಾಗಿ ಕಲಸ್ಬೇಕು ಇದನ್ನು. ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಎರಡು ಚಮಚ ಖಾರ ಅಷ್ಟು, ಎರಡು ಚಮಚ ಆಗುವಷ್ಟು ಉಪ್ಪು, ಇಷ್ಟಾದರೆ ಸಾಕು. ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಇನ್ನೂ ಒಂದು ಚಮಚ ಹಾಕೋಬೋದು.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತಿ. ಇನ್ನೂ ರುಚಿ ಬರ್ತವೆ, ಜೇನುತುಪ್ಪ ಥರ ಆಗುತ್ತೆ ಇದು. ಒಟ್ಟ ಕಹಿ ಅನ್ನೋದೇ ಇರೋದಿಲ್ಲ. ಸ್ವಲ್ಪ ಆರಿಬಿಡ್ಬೇಕು ಇದನ್ನು. ಆರಿಬಿಟ್ಟು ನೀವು ಆಮೇಲೆ ಒಂದು ಗಾಜಿನ ಬಾಟ್ಲಿಯೋ ಅಥವಾ ಪ್ಲಾಸ್ಟಿಕ್ಕಿನ ಬಾಟ್ಲಿಯೋ ಅದರೊಳಗೆ ಹಾಕಿಡ್ಬೋದು. ನೀವು ವರ್ಷಾನುಗಟ್ಲೆ ಇಟ್ಟರೂ ಏನೂ ಆಗೋದಿಲ್ಲ ಇದು. ಭಾಳ ಅಂದ್ರೆ ಭಾಳ ರುಚಿ ಇರುತ್ತೆ. ಸರಳಾಗಿದು ಉಪ್ಪಿನಕಾಯಿ ಹಾಕೋದು. ನೋಡಿ, ಇದು ಸ್ವಲ್ಪ ತಣ್ಣಗಾಗಿ ಪೂರ್ತಿ ತಣ್ಣಗಾದ್ಮೇಲೆ ಬಾಟ್ಲಿ ಒಳಗೆ ಹಾಕಬೇಕು. ನಾವು ಈ ಥರ ಹಾಕಿದ ಮೇಲೆ ನೋಡಿ, ಇದನ್ನು ಮೊದಲೇ ಹಾಕಿಟ್ಕೊಂಡಿದ್ದೆ, ಮೊದಲೇ ಹಾಕಿದ್ದೆ ನಾನು. ಈಗೆಲ್ಲವು ಎಲ್ಲ ಮೆತ್ತಗಾಗಿಬಿಟ್ಟವು. ಒಂದೆರಡು ಮೂರು ನಾಲ್ಕು ತಿಂಗಳೇ ಆಗಿತ್ತು ನಾ ಹಾಕಿ. ನೋಡಿ ಎಷ್ಟು ಚೆನ್ನಾಗಿದೆ, ಜೇನುತುಪ್ಪ ಥರ ಆಗಿದೆ. ಧನ್ಯವಾದಗಳು ಫ್ರೆಂಡ್ಸ್.